ಆ ಗಾಡಿಗೆ ಮ್ಯಾಟಿಂಗ್ ಹಾಕ್ಲಿಕ್ಕೆ ಹೋಗ್ತಿದ್ದೇವೆ. ಕೆಳಗೆ ಇದು ಫ್ಲೋರ್ ಮ್ಯಾಟ್ ಈ ಗಾಡಿಗೆ. ಸೊ ಅವರ ಅದು ಗಾಡಿಯಲ್ಲಿ, ಅವರು ಮತ್ತೆ ಕಿಯಾ, ನಾನು ಮತ್ತೆ ವೀಣಕ್ಕ ಇದು ಗಾಡಿಯಲ್ಲಿ. ಬಾಯ್ ಬಾಯ್.
Bye, Key.
ಬಾಯ್ ಬಾಯ್.
Bye bye. Bye bye.
ಮೆಲ್ಲ ಹೋಗಿ, ಇನ್ನು rocket ಆಗಿ ಹೋಗ್ಬೇಡಿ.
You follow me us. Bye, follow me.
Bye bye.
Follow me.
Okay, ಹೋಯ್ತು ಗಾಡಿ. ಆಯ್ತು, ಇನ್ನು ಇಲ್ಲಿ ಗಾಡಿ ನಾಲ್ಕು ತಾಸು ಇಡ್ತಾರೆ. ಇದು ಫ್ಲೋರ್ದು ಮ್ಯಾಟ್ ಎಲ್ಲ ಉಂಟಲ್ಲ, ಅದು ಚೇಂಜ್ ಮಾಡ್ತಾರೆ.
ಗಾಡಿಯನ್ನಿಟ್ಟು ಆಯ್ತು, ಇನ್ನು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಎಲ್ಲ ಸಹ ಹೋಗ್ತಾ ಇದ್ದೇವೆ.
ಚಲೋ, ಓಕೆ, ಅಕ್ಕದ ಅತ್ತದು ಅಂತ ಅನ್ನೋದ.
Piggy, piggy, ponky, father and a donkey. Donkey rides father at piggy, piggy, ponky. Sorry, no.
Key key ಇಲ್ಲಿ ತೆಗಿ ನಿಂದೋಯ್ತು ಎರಡು ಸಹ. ಏ ಚಾಲು ಪಾಂಕಿ ಹೇಗೆ ಆಗ್ತದೆ ಅಲ್ಲಿ ಬರುವಾಗ?
ಭಾರಿ ಜೋರಿದ್ಯನ ನೀನು.
ದೊಡ್ಡ ಮೋಸಗಾರಿಗಳು ಚಾಲು ನಮ್ಮ ಪೆದ್ದನವ್ರದ್ದು ಎನಿಸಿದ್ಯಾ ಹಂಗಾಗ್ಲಿಕ್ಕೆ ಸರ್.
ಏನೋ ಬೈಯೋದು.
ಬೈಯುದೆಂತ? ಪಿಗಿ ಪಿಗಿ ಪಾಂಕಿ ಅಂತ ಅಲ್ಲಿ ಇಲ್ಲ. ಆಗ ಸಹ ಅಷ್ಟೇ, ಅತ್ತೆದ ಕಾಲ ಅತ್ತೆದ ಕೈ ನನ್ನನ್ನು ಔಟ್ ಅಂತೆ.
Article.
ಅಪ್ಪಗೆ ಟಾಯ್ಸ್ ತಗೊಂಡು ಬಂದಳೆ ಆಡ್ಲಿಕ್ಕೆ.
ಅಪ್ಪ, ಅದು ನನ್ನ ಅಪ್ಪ. You can do it.
ತೆಗಿಲಿಕ್ಕೆ ಮತ್ತೆ.
ಇವರ್ ಆಸ್ ಯೂಶುವಲ್ ಮಸಾಲ ದೋಸೆ, ನಾನು ವಡೆ order ಮಾಡಿ.
Hey, Dada! Keep the toys inside the
ಇವರು ಮಸಾಲೆ ದೋಸೆ ಆರ್ಡರ್ ಮಾಡಿದ್ರು. ಇವರು ಸೆಟ್ ದೋಸೆ, ಇವರು ಮೇಡಮ್ ಸೆಟ್ ದೋಸೆ, ನಾನು ವಡ.
Vada donut.
ಹೌದು, ಇದು ಡೋನಟ್, ಮಂಗಳೂರು ಶೈಲಿಯ ಡೋನಟ್.
ನಾನು ಟ್ರೈ ಮಾಡ್ತೇನೆ. ನಾನು ಟ್ರೈ ಮಾಡ್ತೇನೆ ಒಮ್ಮೆ.
ಆ ಟ್ರೈ ಮಾಡು, ಬಿಸಿ ಉಂಟು ಮಗ, ಒಂದು ಪೀಸ್ ಕೊಡುವ. ಒಳ್ಳೆ ಕ್ರಿಸ್ಪಿ ಉಂಟು, ಕುಚುಕ್ಕಾಯ್ತು. ಮೆಲ್ಲ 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 ಅಕ್ಕ, ಮೆಲ್ಲ. ನೀರು ಬೇಕಾ ಅಕ್ಕ? ಹೇಗೆ ಉಂಟು ಬಾಬು? ಒಳ್ಳೆ ಉಂಟಾ? ಗಾಡಿ ಒಟ್ರಾಸಿ ಗಲೀಜಾಗಿದೆ, ಅದಕ್ಕೆ ವಾಶಲ್ಲಿ ಇಡ್ಲಿಕ್ಕೆ ಬಂದಿದ್ದೇವೆ. Get down please.
Why?
Why, why, Mama?
Y ಇವತ್ತು ಎಕ್ವೇರಿಯಂ ಕ್ಲೀನ್ ಮಾಡುವ ಕಾರ್ಯಕ್ರಮ.
It's Christmas, it's Christmas.
ಎಲ್ಲಿದ್ದಾನೆ?
ನನ್ನ ಬಂದ ನೋಡಿ ಬೋರ್ ಮಂಡೆ ಗೋಳಿ ಬಜೆ ಹೊರಗೆ ನೋಡು ಒಂದು
ಬೋರ್ ಮಂಡೆ,
ಗೋಳಿ ಬಜೆ ನೋಡೋದಕ್ಕೆ ಇಲ್ಲಿ ನೋಡಿ,
ಬೋರ್ ಮಂಡೆ ಆಯಿ.
ಚಾಲಿದ್ದ ನೀವು ಮಂಡೆ ಹೊರಗೆ ಬಂದು ಹೋಗ್ತೀವಿ, ಗೋಳಿ ಬಜೆ ಹೊರಗೆ ಬಂದು ಹೋಗ್ತೀವಿ. ಇಲ್ಲಿ ನೋಡು, ಇಲ್ಲಿ ನೋಡು, ಗೋಳಿ ಬಜೆ ಹೊರಗೆ ಬಂದು ಹೊರಗೆ ಹೋಯ್ತು ಒಳಗೆ.
ಓ ಹೌದಲ್ಲ,
ಮಂಡೆ ಬಾ ಬಾ ಗೋಳಿ ಬಜೆ ಬಾ, ಬಂದು ಹೊರಗೆ ಹೋಗ್ತದೆ.
ಗೋಳಿ ಬಜೆ. ಆಯ್ತಾಯ್ತು, ಹೋದ್ರು ಹೋದ್ರು. ಹ್ಮ್ ಸೀಕ್ರೆಟ್ಸ್ ಅಂತ ನಾನು ಕಿಯಾರಾಗಿ ಹೇಳಿದೆ ಅಲ್ಲ, ಎಂತ ಬೇಕು ಬರೀಲಿಕ್ಕೆಲ್ಲ. ಅವಳು ಬರೆದು ಎಲ್ಲ ಇಟ್ಟಿದ್ದಾಳೆ ದೊಡ್ಡ ಲಿಸ್ಟ್. ಅದರಲ್ಲಿ ಒಂದು ಐಟಮ್ ನಾನು ಆರ್ಡರ್ ಮಾಡಿದ್ದೇನೆ, ಅವಳಿಗೆ ಸಹ ಆರ್ಡರ್ ಮಾಡಿದ್ದೇನೆ, ವೀನಾಕಗೆ ಸಹ ಆರ್ಡರ್ ಮಾಡಿದ್ದೇನೆ, ಎರಡು ಮಕ್ಕಳಿಗೆ ಸಹ ಆರ್ಡರ್ ಮಾಡಿದ್ದೇನೆ. ಈಗ ಆರ್ಡರ್ ಮಾಡಿ ಅವರ ಎಕ್ಸ್ಪ್ರೆಷನ್ ನೋಡುವ. ಕ್ರಿಸ್ಮಸ್ಗೆ ಒಂದು ಗಿಫ್ಟ್ ಆರ್ಡರ್ ಮಾಡಿದ್ದೇನೆ ಇಬ್ಬರಿಗೆ ಸಹ. ಸೊ ನೋಡುವ ಅವರ ಎಕ್ಸ್ಪ್ರೆಷನ್, ಇಬ್ಬರಿಗೆ ಸಹ ಅವರ ಇಷ್ಟವಾದ ಗಿಫ್ಟ್. ಸೊ ನೋಡುವ ಎಂತ ಅಂತೇಳಿ ನೀವು ಓಪನ್ ಮಾಡುವಾಗ ನೋಡಿ. ಇಬ್ಬರಿಗೆ ಸಹ ಗಿಫ್ಟ್ ತಂದೇನೆ, ಇಬ್ಬರು ಮಕ್ಕಳಿಗೆ ಸಹ, ವೀನಾಕ ಹಾಗೂ ಕಿಯಾರನ್ಗೆ. ಅವ್ರಿಗೆ ಗೊತ್ತಿಲ್ಲ ಸ್ಯಾಂಟಾ ಗಿಫ್ಟ್ ಅಂತೇಳಿ ಹೇಳಿ. ಈಗ ನೋಡುವ ಅವರ ಎಕ್ಸ್ಪ್ರೆಷನ್ ಹೇಗಿರ್ತದೆ ಅಂತೇಳಿ. ಇಬ್ಬರಿಗೆ ಸಹ ಅಲ್ಲಿ ಒಂದು ಹಕ್ಕಿ ಬಂದಿದೆ, ಬಾಲ್ಕನಿಗೆ ಹೋಗಿ ಅಂತ ಹೇಳಿದ್ದೇವೆ.
ರೈಟ್ ಸೈಡಾ? ನಿಮ್ಮ ರೈಟ್ ಸೈಡ್.
ಇಬ್ಬರು ಸಹ ಹಕ್ಕಿ ನೋಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಮಂಗೆ ಮೇಕಿಂಗ್, ಮಂಗೆ making. No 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 no, okay okay bye. Kiara was a very good girl, very good girl. Santa ಬಂದು ಓದೋದು ಮಗ ಈಗ, ಸ್ಯಾಂಟಾ ಈಗ ಬಂದು ಓದೋದು. ನಿಂಗೆ ಸ್ಪೆಷಲ್ ಗಿಫ್ಟ್ ತ ಸಿಕ್ಕಿದಂತೆ ತಗೊಂಡು ಬಂದಾರೆ ನಿಂಗೆ.
Lotion?
ಹಾ ಹೋಗಿ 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 ಹುಡುಕಿ, ಇಬ್ಬರು ಸಹ ಹೋಗಿ, ಇಬ್ಬರಿಗೆ ಸಹ ಗಿಫ್ಟ್ ಬಂದಿದೆ, ಹುಡುಕಿ ನೋಡುವ. ಅದು ವೀಣಾಕದು, ಅದು ಅವಳದು ತೆಗಿಲಿ ವೀಣಾಕ, ಅವಳು ತೆಗಿಲಿ, ಅವಳು ತೆಗಿಲಿ. ಆ ತೆಗಿ ತೆಗಿ ತೆಗಿ.
ಇದಾ ಬ್ಲೂವಾ?
ಹಾ ಬ್ಲೂ ಕಿಯಾರಾಗೆ ಅಂತೆ. ಎಂತ ಬಂದಿದೆ ನೋಡ ನೋಡ ನೋಡ,
So wait, wait, I'll do some. Oh! <laughs>
ಎಂತ ಅದು? ಕಿ ಅಲ್ಲಿ ಹೋಗು.
Wow, thank you,
ಖುಷಿ ಆಯ್ತಾ?
ಖುಷಿ ಆಯ್ತು. ಹಾ,
Mama, your laptop, Mama.
ಹಾ ಓಕೆ ಹಾ ಹಾ okay
Mama, it's like a your laptop, Mama.
thank you. ದೇವರು ನಿನ್ನನ್ನು ಆಶೀರ್ವದಿಸಲಿ.
Mama,
okay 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 thank you.
ಹಾ, ಎಷ್ಟು ವರ್ಷವರೆಗೆ
ನೋಡಿ ಓಪನ್.
Mama, it's
ಆಶೀರ್ವದಿಸಲಿ,
okay ಮಗ, okay okay okay
it's like a your laptop, Mama.
ನಿಮ್ಮ ಕೈಗಳನ್ನು ಆಶೀರ್ವದಿಸಲಿ.
okay okay ಇಷ್ಟ ಆಯಿತು ನೋಡಿ.
ಕೊಟ್ಟದಕ್ಕೆ ಇಷ್ಟ ಆಯಿತು.
ಎಂತ ಬಂತು ನಿಂಗೆ?
ಆ- ಆ- ಅದು ಗೇಮ್ ಉಂಟು ಇದು.
ಲ್ಯಾಪ್ಟಾಪಾ? ಎಂತ ಮಗ ಅದು?
ಅದು ಚಾಟೆ.
ಲ್ಯಾಪ್ಟಾಪ್ ಬಂತಾ?
ಅದು ಚಾರ್ಜ್ ಚಾರ್ಜ್
ವೀಣಾಕೈಗೊಂದು ಸ್ಮಾರ್ಟ್ ವಾಚ್.
ಒಂದಕ್ಕೆ ಆಯ್ತಾ?
ಅವರಿಗೆ ವಾಚ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವರಿಗೆ ಸ್ಮಾರ್ಟ್ ವಾಚ್.
ಚಾರ್ಜ್ ಇದಕ್ಕೆ ಟಿವಿಗೆ.
ಇವಳಿಗೊಂದು ಲ್ಯಾಪ್ಟಾಪ್ ಬೇಕು ಬೇಕು ಅಂತ ಹೇಳ್ತಿದ್ಲು, ಅದಕ್ಕೆ ಲ್ಯಾಪ್ಟಾಪ್ ತಂದದ್ದು.
ನಿಮಗೆ ಒಂದು ಅದಕ್ಕೊಂದು ವಾಚ್ ಹೀಗೆ ಆಚೆ ಈಚೆ ಹೋಗುವಾಗ.
ನೀವು ಇಲ್ಲಿ ವಾಕಿಂಗ್ ಮಾಡ್ತೀರಲ್ಲ, ಎಷ್ಟು ವಾಕ್ ಮಾಡಿದ್ದೀರಿ ಎಲ್ಲ ಬರ್ತದೆ ಅದರಲ್ಲಿ. ಎಷ್ಟು ಮಲಗಿದ್ದೀರಿ,
Mama,
ಎಷ್ಟು ಪ್ಲೇಟ್ ವಡೆ ತಿಂದಿರಿ ಎಲ್ಲ ಬರ್ತದೆ ಅದರಲ್ಲಿ. ಅಷ್ಟು ಹುಷಾರುಂಟದು watch.
give me that, open that.
Op
Mama, We on the laptop I don't do.
ಹ್ಞೂ
ಕಾಫಿ
But same like
ಹಾಂ, ಹೇಗೆ ಉಂಟು?
ಇಲ್ಲಿ ಏಳು ಗಂಟೆ
ಒಳ್ಳೆ ಉಂಟು, ನಮ್ಮ ಸಹ ಒಳ್ಳೆ ಉಂಟು.
ಒಳ್ಳೆ ಉಂಟಾ? ಓಕೆ.
ಹಾಂ.
ಆನ್ ಮಾಡೋದು ಹೇಗೆ ಮಗ ಇದು? ನೋಡುವ. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ, ಮೆಲ್ಲ ಮೆಲ್ಲ ಮೆಲ್ಲ, ಸ್ವಿಚ್ ಬರದೆ ಹೊರಗೆ. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ. Wait wait wait, leave it.
ನೀನು ಫ್ರೀ ಇರುವಾಗ ಅದನ್ನು ತೆಗೆದು ಸೈಡಿಗೆ ತೆಗಿಬೇಕು, ಇಲ್ಲ ಬೇರೆ ಹಾಕಿ.
E
Mouse.
ಅದು ಇಲ್ಲ, ಹಾಳಾಗ್ತದಂತೆ.
E E.
ಜಾಸ್ತಿ
ಸೂಪರ್.
ಮಿಸ್ಕೋ ಮೇ ಇಸ್ಕೋ.
ಪಪ್ಪ ತಂದದ್ದು ಸಹ ಹಾಳಾಯ್ತು. ಇದು ಸ್ಟಾರ್ಟಿಂಗ್.
ಹ್ಞೂ, ತೋರಿಸಿ. ಕರೆಕ್ಟ್ ಉಂಟಲ್ಲ? ಕರೆಕ್ಟ್ ಫಿಟ್ ಆಗ್ತದಲ್ಲ ಕೈಗೆ?
ಹೌದು, ಆಗ್ತದೆ.
ಅವ್ರು ದೊಡ್ಡದಾಗ್ತದೆ ಅಂತ ಹೇಳಿದರು. ಇಲ್ಲ, ಟೈಮ್ ಸಹ ಉಂಟು ಅದರಲ್ಲಿ.
ಇಲ್ಲ, ಇಲ್ಲಿವರೆಗೆ ಬರ್ತದೆ. ಹಾಂ.
ಹ್ಞೂ, ಅವ್ರದ್ದು ಫೇವ್ರೆಟ್ ವಾಚ್, ಅದಕ್ಕೆ ಅವರಿಗೆ ವಾಚ್ ಆರ್ಡರ್ ಮಾಡಿದ್ದು ನಾನು.
ಹ್ಞೂ.
ಹ್ಞೂ,
ಹೇಳಿಕೊಟ್ರೆ ಎಲ್ಲ
ಹೌದು, ಹೇಳಿಕೊಡುದು.
ಓಕೆ.
ಓಕೆಯಾ?
ಅಷ್ಟಿದ್ರೆ ಸಾಕದು.
ಓಕೆ.
ಖುಷಿಯಾ?
ಖುಷಿ.
ಹ್ಞೂ, ಓಕೆ. ನಿಮ್ಮ ಕ್ರಿಸ್ಮಸ್ ಗಿಫ್ಟ್, ಸೆಕೆಂಡ್ ಗಿಫ್ಟ್ ನಿಮ್ಮದು.
ಆಯಿತು.
ಓಕೆ.
ಹಾಂ.
ಸಂಜೆಗೆ ನಾವು ಅಜ್ಮಾನ್ ಸೂಕಿಗೆ ಬಂದಿದ್ದೇವೆ. ಅಜ್ಮಾನ್ ಸೂಕ್ ಅಂದ್ರೆ ಸೂಕ್ ಅಂದ್ರೆ ಮಾರ್ಕೆಟ್. ಈ ಮಾರ್ಕೆಟಲ್ಲಿ ಎಂತ ಸಿಕ್ಕುದಿಲ್ಲ ಅಂತೇಳಿಲ್ಲ. ಮನುಷ್ಯರು ಎಂತೆಲ್ಲ ಉಪಯೋಗಿಸ್ತಾರೆ ವಸ್ತುಗಳು, ಅದೆಲ್ಲ ಈ ಮಾರ್ಕೆಟಲ್ಲಿ ಸಿಗ್ತದೆ. ಚಿನ್ನ ಇರಲಿ, ಡ್ರೆಸ್ ಮೆಟೀರಿಯಲ್ ಇರಲಿ ಇರಲಿ ಅಬಯ, ಗೌನ್, ಪಾತ್ರೆಗಳು ಎಲ್ಲ ಸಿಗ್ತದೆ.
ಇಲ್ಲೆಲ್ಲ ಗೌನ್ಸ್ ಮಾರ್ತಾರೆ, ಅರಬಿಕ್ ಗೌನ್ಸ್. ಯಾವ ಕಲರ್ ಬೇಕು, ಡಿಸೈನ್ ಬೇಕು, ಮೊರೊಕೊನ್ನ, ಅರೇಬಿಕಾ ಎಲ್ಲ ಸ್ಟೈಲ್ ಇಲ್ಲಿ ಸಿಗ್ತದೆ. ಆಲ್ಟರ್ ಸಹ ಮಾಡಿ ಕೊಡ್ತಾರೆ. ಇದು ಗೋಲ್ಡಿನ ಮಾರ್ಕೆಟ್, ಅಜ್ಮಾನ್ ಗೋಲ್ಡ್ ಸೂಕ್. ಬಟ್ಟೆ, ಕೆಫೆಟೇರಿಯಾ, ಹಂಪನಕಟ್ಟೆ, ನಮ್ಮ ಏರಿಯಾದಲ್ಲಿರುವ ಮಿನಿ ಹಂಪನಕಟ್ಟೆ ಇದು.
ಮಕ್ಕಳ ಡ್ರೆಸ್ಸಸ್, ಇಲ್ಲಿ ಮೆಟೀರಿಯಲ್ಸ್ ಎಲ್ಲ ಮಾರ್ತಾರೆ, ಬೇರೆ ಬೇರೆ ಟೈಪುದು ಮೆಟೀರಿಯಲ್. ಖಾಲಿ ನಮ್ಮ ದೇಶದವರು ಹಾಕುವ ಬಟ್ಟೆ ಅಲ್ಲ, ಅರೇಬಿಕ್ನವರು ಮತ್ತೆ ಪಾಕಿಸ್ತಾನದವರು ಅವರು ಹಾಕುವ ಕುರ್ತಾ ಪೈಜಾಮ ಎಲ್ಲ ಇಲ್ಲಿ ಹೊಲಿಸಿ ಕೊಡ್ತಾರೆ ಆಯ್ತಾ. ಆದರೆ ಚರ್ಚೆ ಮಾಡಬೇಕಾಗ್ತದೆ, ಚರ್ಚೆ ಮಾಡಿದರೆ ಒಳ್ಳೆ ರೇಟಿಗೆ ಕೊಡ್ತಾರೆ. ಇಲ್ಲಿ ಹೆಚ್ಚಾಗಿ ಮೆಟೀರಿಯಲ್ಸ್ ಉಂಟಲ್ಲ, ಮೂರು ನಾಲ್ಕು ಐದು ದಿರಮ್ಗೆ ಸಿಗ್ತದೆ. ಅಂದರೆ ಎಪ್ಪತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಹಾಗೂ ನೂರ ಇಪ್ಪತ್ತು ರೂಪಾಯಿಗೆ ಒಳ್ಳೆ ಮೆಟೀರಿಯಲ್ ಸಿಗ್ತದೆ. ಟ್ರೆಂಡಿಂಗ್ ಪಾಕಿಸ್ತಾನಿ ಸೂಟ್ಸ್ ಅಂದರೆ ತುಂಬ ಜನರಿಗೆ ಇಷ್ಟ ಅಲ್ಲ, ಅದು ಸಹ ಇಲ್ಲಿ ಸಿಗ್ತದೆ, ರೆಡಿಮೇಡ್ ಟ್ರೆಂಡಿಂಗ್ ಪಾಕಿಸ್ತಾನಿ ಸೂಟ್ಸ್. ಬೇರೆ ಮಾಲಲ್ಲೆಲ್ಲ ಹೋದಾಗ ನಮಗೆ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ, ಅಂದರೆ ಬಾರ್ಗೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವರು ಎಂತ ರೇಟ್ ಡಿಸ್ಪ್ಲೇ ಹಾಕ್ತಾರೆ ಅದಲ್ಲೇ ತಗೊಳ್ಬೇಕು. ಆದರೆ ಇಲ್ಲಿ ಕಮ್ ಕರು ಕಮ್ ಕರು ಅಂತ ಹೇಳಿದರೆ ಕಮ್ಮಿ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾರೆ. ಆದರೆ ಒಳ್ಳೆ ರೀತಿಯಲ್ಲಿ ಚರ್ಚೆ ಮಾಡಬೇಕು. ಪಾಕಿಸ್ತಾನಿ ಸೂಟ್ಸ್ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸಿತು. ಸ್ವಲ್ಪ ಗ್ರ್ಯಾಂಡ್ ಇರುವ ಸೂಟಿಗೆ ಟೂ ಫಿಫ್ಟಿ ದಿರಮ್ ಅಂದರೆ ಆರು ಸಾವಿರ ರೂಪಾಯಿ. ಇಂಥ ಸಿಂಪಲ್ ಇರುವ ಸೂಟ್ಸಿಗೆಲ್ಲ ಹಂಡ್ರೆಡ್ ದಿರಮ್ ಅಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಬೇರೆ ಬೇರೆ ಟೈಪ್ದು ಡ್ರೆಸ್ ಮೆಟೀರಿಯಲ್ಸ್ ಸಿಗ್ತದೆ ನಿಮಗೆ. ಜಿಗ್ಗ ಕಾಣ್ಬೇಕಾದ್ರೆ ಜಿಗ್ಗ type material, plain material, shirt material, pant material ಎಲ್ಲ ಸಿಗ್ತದೆ. ನಾವೀಗ ಇಲ್ಲಿ ಶರ್ಟ್ ಮೆಟೀರಿಯಲ್ ತಗೊಳ್ಳಿಕ್ಕೆ ಬಂದಿದ್ದೇವೆ, ಶರ್ಟ್ ಹೊಲಿಸ್ಲಿಕ್ಕೆ ನನ್ನ ಗಂಡನಿಗೆ.
ಇದಕ್ಕೆ ಇನ್ನೂರ ಎಪ್ಪತ್ತು ಇದು ಅಂಗಿಗೆ.
ಮೆಟೀರಿಯಲ್ಸ್ ಅಂತೂ ತುಂಬ ಡಿಫ್ರೆಂಟ್ ಟೈಪ್ ಹಾಗೂ ಒಳ್ಳೊಳ್ಳೆ ಇತ್ತು ಆಯಿತಾ. ಕ್ವಾಲಿಟಿ ವೈಸ್ ತುಂಬ ಒಳ್ಳೆ ಇತ್ತು, ಆದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಅನಿಸಿತ್ತು ನನಗೆ. ಚರ್ಚೆ ಮಾಡಿದರೆ ಕಮ್ಮಿಗೆ ಡೆಫಿನೆಟ್ಲಿ ಕೊಡುವರು. ಹೆಚ್ಚಾಗಿ ಎಲ್ಲರಿಗೆ ಸಹ ಪಾಕಿಸ್ತಾನಿ ಸೂಟ್ಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಎಲ್ಲ ಕಡೆ ಸಹ ಪಾಕಿಸ್ತಾನಿ ಸೂಟ್ಸ್ ನೋಡಲಿಕ್ಕೆ ಸಿಗ್ತದೆ. ಖಾಲಿ ದೊಡ್ಡವ್ರಿಗೆ ಅಲ್ಲ, ಚಿಕ್ಕವ್ರಿಗೆ ಸಹ ಒಳ್ಳೆ ಪಾಕಿಸ್ತಾನಿ ಸೂಟ್ಸ್ ಇಲ್ಲಿ ಸಿಗ್ತದೆ. ಎಲ್ಲ ಮ್ಯಾಟಿಂಗ್ ಎಲ್ಲ ಮಾಡಿ ಆಯಿತು, ಮನೆಗೆ ಹೋಗಿ ತೋರಿಸ್ತಾನೆ ಹೇಗೆ ಆಗಿದೆ ಅಂತೇಳಿ. ಇದೆಲ್ಲ ಕೆಳಗೆ ಮ್ಯಾಟಿಂಗ್ ಹಾಕಿಸಿದ್ದು ಇಲ್ಲಿ, ಮತ್ತೆ ಹಿಂದೆ ಸೀಟಿಗೆ ಸಹ ಹೀಗೆ ಹಾಕಿದೆ. ಅಮ್ಮನಿಂದ ತಂದ ಹಲ್ವಾ
Hello.
ಹೀಗೆ ಒಳ್ಳೆ ವಜ್ರ ಆಭರಣ ಹಾಕುವ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದಾರೆ. ಇದು ಫಿಗ್ ಹಲ್ವಾ.
ರಾಮ ಕೈ ತೊಳು.
ಅವಳು ತಿನ್ನೋದಿಲ್ಲ, ನಂಗೆ ಹಾಕಿ. ಬಾ ಮಾರಾಯ ಬಾ, ಕೇಳ್ತಾನೆ ಇಲ್ಲ ಬರ್ಲಿಕ್ಕೆ.
ಬನ್ನಿ. ಹಲೋ ಹಲೋ,
ಫಿಗ್ ಹಲ್ವಾ ಇದು ನನ್ನ ಹಸ್ಬೆಂಡ್ದು ಫೇವ್ರೇಟ್.
ಪಾಸ್ ಮಾಡು.
ಇದು ಕೇಸರ್ ಹಲ್ವಾ. ಕೇಸರ್ ಹಲ್ವಾ ಓಪನ್ ಮಾಡಿ ನೋಡಿ. ಹ್ಞೂ, ಫುಲ್ ಕೇಸರ್, ಅರ್ಧ ಕೆ ಜಿ ಕೇಸರ್ ಹಾಕಿದ್ದಾರೆ.
ಸ್ಮೆಲ್ಸ್ ಬರ್ತದೆ ಅದು.
ಸ್ಮೆಲ್ ಬರ್ತಾ ಉಂಟಾ?
ಹ್ಞೂ, ತಿನ್ನಾದಿದ್ದ.
ತಿನ್ನಿ. ಹಾಂ, ಒಳ್ಳೆ ಸಾಫ್ಟ್ ಉಂಟಲ್ಲ.
ಹ್ಞೂ, ಇದು ನನ್ನ
ಫುಲ್ ಹೀಗೆ ಬರೋದು, ಅದು ಪೀಸ್ ಮಾಡಲಿಲ್ಲ, ಫುಲ್ ಒಂದು ಚಂಕೆ ಕೊಟ್ಟಿದ್ದಾರೆ.
ಹ್ಞೂ,
ಹೇಗೆ ಉಂಟು? ಟು ಗುಡ್. ಹಂಗೆ ಸಹ ಸ್ವಲ್ಪ ಕೊಡಿ ನೋಡು.
ಇದನ್ನು ನಿನ್ನ ಅದು ಅದು ಎಂತ ಸಹ ಅಂಜಿರಿದೆ ಅದ್ರಿಗೆ.
ಅಂಜೀರ. ಹ್ಞೂ, ಡ್ರೈ ಫ್ರೂಟ್ಸ್ ಉಂಟಾ?
ಹ್ಞೂ,
ಉಂಟಾ? ಹ್ಞೂ, ಒಳ್ಳೆ ಡ್ರೈ ಫ್ರೂಟ್ಸ್ ಉಂಟು.
ಕ್ಯಾಶ್ ಇಡು.
ಒಳ್ಳೆ ಕ್ವಾಲಿಟಿ ಕೇಸರ್ ಅಲ್ಲ.
ಹ್ಞೂ, ಸ್ಮೆಲ್ ಸಹ ಬರ್ತದೆ ನಿನ್ನ.
ಹ್ಞೂ ಹ್ಞೂ ಸ್ಮೆಲ್
ನೀನು ಹೇಳಿದೆ ಅಂಜೀರ್ ಬೇಡ ಅಂತ ಅದಕ್ಕೆ.
ನನಗೆ ಮಾತ್ರ ಅದೇ ಇಷ್ಟ ಆದದ್ದು ಅಂಜೀರ್.
ಯಾವುದು
ಇದಷ್ಟು ಇಷ್ಟ ಆಗಿಲ್ಲ. ಒಳ್ಳೆ ಸ್ಯಾಫ್ರನ್ದು ಸ್ಮೆಲ್ ಬರ್ತಾ ಉಂಟು. ನನಗೆ ಆ್ಯಕ್ಚುಲಿ ಅಷ್ಟು ಇಷ್ಟ ಇಲ್ಲ ಸ್ಯಾಫ್ರನ್, ಸೊ ನನಗೆ ಅಷ್ಟು ಇಷ್ಟ ಆಗಿಲ್ಲ.
ನನ್ನ ಫೇವ್ರೇಟ್ ಇದು, ನಂಗೆ ಇದೇ ಇಷ್ಟ.
ಅವರಿಗೆ ಇದು ಇಷ್ಟ, ನನಗೆ ಅದು ಅಂಜೀರ್ದೇ ಇಷ್ಟ ಆಯಿತು. ಇದರಲ್ಲಿ ಸ್ಯಾಫ್ರನ್ ಒಟ್ರಾಸಿ ಇದುಂಟು, ಸ್ಮೆಲ್ ಉಂಟು. ಸ್ಯಾಫ್ರನ್ ಫ್ಲೇವರ್ ಯಾರಿಗೆ ಇಷ್ಟ ಅವರಿಗೆ ಇದು ಇಷ್ಟ ಆಗ್ತದೆ. ಹೀಗೆ ಸ್ವಲ್ಪ ಹೊರಗೆ ಬಂದಿದ್ದೆವು ಶಾಪಿಂಗ್ ಮಾಡಲಿಕ್ಕೆ, ಎಂತ ತಗೊಳ್ಳಿಲ್ಲ. ಇವಳಿಗೆ ಕಾರ್ನ್ ಇಷ್ಟ, ಅದಕ್ಕೆ ಕಾರ್ನ್ ತಗೊಂಡೆವು. ಇದು ಒಂದು ಕಪ್ಪಿಗೆ ಟೆನ್ ದಿರಮ್ಸ್. ಮಸಾಲಾ ಪುರಿ
ಇವತ್ತು ಚಾಟ್ ಬಾರಿ ಫಸ್ಟ್ ಟೈಮ್ ಅಲ್ಲ, ತುಂಬ ಸಮಯ ನಂತರ, ಫಸ್ಟ್ ಟೈಮ್ ನಾವು ತುಂಬ ಸಮಯ ನಂತರ ಬಂದದ್ದು.
ನಾವು ಫಸ್ಟ್ ಟೈಮ್ ಮಸಾಲಾ ಪುರಿ ತಿನ್ನೋದು. ಮಸಾಲಾ ಪುರಿ, ಮಸಾಲಾ ಹೇಗುಂಟು?
ಬೇರೆ ಬೇರೆ ಕಡೆ ಮಸಾಲೆ
ಒಳ್ಳೆ ಈ ಖುಷಿಯಲ್ಲಿ ನಾವು ಸಹ ಒಂದು ಬಾಯಿಗೆ ಹಾಕಿ ಬಿಡುವ.
ಹ್ಞೂ
ಹ್ಮ್
Too good. ನೋಡೋಣ. ಮತ್ತೆ ಶೇವ್ ಪುರಿ ಆರ್ಡರ್ ಮಾಡಿದೆವು. ಹೇಗುಂಟು?
ಹ್ಮ್
ಒಳ್ಳೆ ಉಂಟಾ?
ಹ್ಮ್ ನೀರುಳ್ಳಿ.
ಸಂಜೆಗೆ ಬಿಸ್ಕೆಟ್ ರೊಟ್ಟಿ, ಸಂಜೀರ, ಪೋಡಿ ಎಲ್ಲ ಮಾಡ್ತಾರೆ. ಈಗ ಖಾಲಿಯಾಗಿದೆ ಅಣ್ಣ. ಇಲ್ಲಿ ಒಂದು ಟೀ ಕೌಂಟರ್ ಆಗಿ ಉಂಟು ನೋಡಿ.
Hi, ನಂಗೆ ಬಾಕ್ಸ್ ಲಾಲಿಪಾಪ್ ಸಿಕ್ಕಿತು.
ಇಲ್ಲಿ ಸಮೋಸ ಸಹ ಉಂಟು. ನಿಂಗೆ ಸಿಗ್ತಾ ಇರ್ತದೆ ಇಲ್ಲಿ ಬಂದಾಗ.
ಬಾಕ್ಸ್
Let's go.
ಅಪ್ಪ ವೇಟ್, ಅಪ್ಪ wait.
Full industrial area ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಟ್ರಕ್ಸ್ ಉಂಟು. ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಇದು. ಒಬ್ಬರು ಕೇಳಿದ್ರು, ಸಿಕ್ಕಿದ ಮೀನು ಎಂತ ಮಾಡಿದ್ರಿ, ಕರಿ ಮಾಡಿದ್ರಾ ಅಂತೇಳಿ. ಕರಿ ಮಾಡ್ಲಿಲ್ಲ, ಒಂದೇ ಮೀನು ಮಾರೆ, ಕರಿ ಮಾಡ್ಲಿಲ್ಲ. ಆ ಮೀನು ಯಾರು ಸಹ ತಿನ್ನುದಿಲ್ಲ, ಖಾಲಿ ನಾನು ಹಾಗೂ ಕಿಯಾರ. ಕಿಯಾರಾಗೆ ಎಲ್ಲ ತಿನ್ನಿಸ್ತೇನೆ ನಾನು, ಎಲ್ಲ ತಿನ್ಬೇಕು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಕಲಿಸಿಕೊಟ್ಟದ ಹಾಗೆ ಎಂತ ಮಾಡ್ತಾರೆ ಅಡಿಗೆ ಅದು ತಿನ್ಲೇಬೇಕು, ಆಪ್ಷನ್ ಬಿ ಇಲ್ಲ. ಅದು ಭಾರಿ ಒಳ್ಳೆ ಆಕ್ಚುಲಿ, ಅದರಿಂದಾಗಿ ಎಲ್ಲಿ ಸಹ ಬದುಕ್ಬೋದು ನಮಗೆ. ಸೊ ಅದೊಂದು ಒಳ್ಳೆ ಅಭ್ಯಾಸ ನಮ್ಮ ತಂದೆ ತಾಯಿ ನಮಗೆ ಮಾಡಿಸಿಕೊಟ್ಟದ್ದು. ಸೊ ಅದರಿಂದಾಗಿ ನಾನು ಕಿಯಾರಾಗೆ ಸಹ ಅದೇ ಅಭ್ಯಾಸ ಮಾಡುದು. ನನ್ನ ಹಸ್ಬೆಂಡ್ ಹಾಗೆ ಅಲ್ಲ, ಅವ್ರು ತುಂಬ ಐಟಮ್ಸ್ ತಿನ್ನುವುದಿಲ್ಲ. ವೀಣಕ್ಕ ಸಹ ಹಾಗೆ, ಅವ್ರು ತುಂಬ ಐಟಮ್ಸ್ ತಿನ್ನುದಿಲ್ಲ. ಸೊ ಕಷ್ಟ, ಒಂದು ಐಟಮ್ ಮಾಡಿದ್ರೆ ಅದು ತಿನ್ನುದಿಲ್ಲ, ಇದು ತಿನ್ನಲ್ಲ, ಕಷ್ಟ ಆಗ್ತದೆ. ಆಪ್ಷನ್ ಬಿ ಬೇಕಾಗ್ತದೆ. ಸೊ ಎಲ್ಲ ಐಟಮ್ ತಿಂದ್ರೆ ಎಲ್ಲಿ ಸಹ ಹೋಗಿ ಬದುಕ್ಬೋದು, ರಗಳೆ ಎಲ್ಲ. ಆ ಮೀನನ್ನು ನಾನು ಫ್ರೈ ಮಾಡಿದೆ ನಿನ್ನೆ ಬಂದು ಫ್ರೆಶ್. ಅದು ತಾಳ್ಮೆ ಇಲ್ಲ ಮಾರ್ರೆ, ಅದು ನಂಗೆ ಇಷ್ಟ ಫ್ರೆಶ್ ಮೀನು ತುಂಬಾನೇ ಇಷ್ಟ. ಫ್ರೈ ಮಾಡಿ ತಿಂದೆವು. ಆ ಮೀನಿನ ಟೇಸ್ಟ್ ಉಂಟಲ್ಲ, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಯ್ತಾ. ನಾವು ಎಂತೆಲ್ಲ ತರ್ತೇವೆ ಮೀನು, ಅದರ ಟೇಸ್ಟ್ ಬೇರೆ. ಇದು ಫ್ರೆಶ್ ಹಿಡಿದು ತಿಂದದಲ್ಲ, ಭಾರಿ ಒಳ್ಳೆಯ ಟೇಸ್ಟ್. ಮಸಾಲೆ ಎಲ್ಲ ಹಾಕಿದಾಗಂತೂ ಸೂಪರ್ ಆಗಿತ್ತು, ತುಂಬ ಟೇಸ್ಟ್ ಇತ್ತು. ಅದೇ ಚಿಕ್ಕ ಮೀನು, ಅದು ಒಂದೇ ಬಾಯಲ್ಲಿ ಮುಗಿಸಿ ಬಿಡ್ಬೋದು. But still something's better than nothing ಅಲ್ಲ. ತಿಂದು ಎಂಜಾಯ್ ಮಾಡಿದೆವು, ಸೂಪರ್ ಇತ್ತು ಮೀನು. ಆಯ್ತು, ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದ್ರೆ ಕಾಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ ಟೇಕ್ ಕೇರ್, ಬಾಯ್ ಬಾಯ್.